اون ಯಾರೋ హాస్పిటల్లో ಹೋಗಿ ಕೊಲೆ मार್ದ ಅವನು ಕರ್ಕೊಂಡೋ ಊಟ ತುಂಬಾ ಊಟ ಆಗ್ತಾ ಇದಿರ ಅವನು ಬಿಡೀಸ ರೋಡ್ ಅಲ್ಲಿ ಯಾಕೆ ನಿಮ್ಮನೆ ಹೆಣ್ಮಕ್ಳು ಮಕ್ಕಳ ಸದ್ದು ಅದು ನಿಮ್ಮನೆ ಮಾತ್ರ ಹೆಣ್ಮಕ್ಳು ಮಕ್ಕಳ ರೇಪೋ ಯಾಕೆ ಅವ್ಳ್ ಮೇ ಪವಿತ್ರ ಗೌಡಂ ಮೆಸೇಜ್ ಬಂದಿರ ಸುಳ್ಳಾಗಾಮುಕ್ ನನ್ನ ಮಗ ಬಂದ್ಬಿಟ್ಟು ನಾನು ನಿಂಗ್ ಹಂಗ್ ಮಾಡ್ತೀನಿ ಹಂಗ್ ಮಾಡ್ತೀನಿ ಅಂತ ಹೆಳ್ದಾ ಯಾಕ್ ಸರ್ ಅವನ ಬಿಟ್ಟಿದ್ದೀರಾ ಅವನ ಸಹಾಯಸಿನ ಮುತ್ಕೋಡಕ ಆಗುತ್ತಾ ಪವಿತ್ರ ಗೌಡ ಕಟ್ ಬಿಟಾ ಹಾ ಅಲ್ಲ ವಿಡಿಯೋಗಾರ ಯಾರು మీడియాದ ಯಾರು ಆಂಕರ ಹೇಳಿದ್ರು ಹಾ ಇನ್ಯಾ ಟೀಟರಲ್ಲೂ ಬರಲ್ಲ ಬ್ಯಾನರ್ ಅಲ್ಲೂ ಬರಲ್ಲ